ಗೆಳೆಯ ನಮಸ್ಕಾರ, ಹೇಗಿದ್ದೀರಿ?
ಚೆನ್ನಾಗಿದೆ.
ನಿಮ್ಮ ಹೆಸರೇನು?
ರಾಹುಲ್ ಜಾಧವ್ ಅಂತ.
ರಾಹುಲ್ ಜಾಧವ್.
ಹ್ಞೂ.
ಗೆಳೆಯ, ಒಂದು ಎರಡು ನಿಮಿಷ ಮಾತಾಡ್ಬೋದಾ ಟ್ರಾಫಿಕ್ ಬಗ್ಗೆ? ಒಂದು ಎರಡು ಮಾತು.
ಅಣ್ಣ, ಜಾಸ್ತಿ ಅಂದರೂ ಮಾತಾಡೋಕ್ಕಾಗಲ್ಲಣ್ಣ.
ಯಾವ ಊರು ತಮ್ಮದು?
ಏ ಉತ್ತರ ಕರ್ನಾಟಕ, ಯಾದಗಿರಿ ಡಿಸ್ಟಿಕ್ಕು.
ಯಾದಗಿರಿ.
ಹಾಂ.
ಯಾವ ಊರು?
ಯಾದಗಿರಿ ಕೆಂಬಾವಿ ಅಂತ.
ಹಾಂ, ಜೋರ ಮಾತಾಡು.
ಕೆಂಬಾವಿ. ಕೆಂಬಾವಿ ಕೆಂಬಾವಿ.
ಕೆಂಬಾಯಿ.
ಹಾಂ.
ಹ್ಞೂ. ಗಾಡಿ ಹಾಕ್ಕೊಂಡು ಎಷ್ಟು ವರ್ಷ ಆಯಿತು ಗೆಳೆಯ? ಇದು ಡಿಸೈರ್ ಅಲ್ವಾ?
ಅಯ್ಯೋ, ಟೂರ್ ಸರ್.
ಟೂರು.
ಹಾಂ.
ಓಕೆ, ಇದು ಹೊಸ ಮಾಡಲ್ ಬಂದಿರೋದು.
ಎಲ್ಲಿ?
ಓಕೆ,
ಇಲ್ಲ ಇಲ್ಲ, ಇಪ್ಪತ್ತು ಟ್ವೆಂಟಿ ಫೈವ್ ಇದೆ, ಬಟ್ ಓಲ್ಡು ಇಲ್ಲ.
ಓಲ್ಡು.
ಹಾಂ.
ಓಕೆ, ಈ ಗಾಡಿ ಪರ್ಫಾರ್ಮೆನ್ಸ್ ಹೆಂಗಿದೆ ಮಗ?
ಚೆನ್ನಾಗಿರೋಣ.
ಚೆನ್ನಾಗಿದೆಯಾ? ಗಾಡಿ ಓಡಿಸೋದಕ್ಕೆ ಕಂಫರ್ಟೇಬಲ್ ಇದೆಯಾ?
ಹಾಂ, ಚೆನ್ನಾಗಿ. ಹಾಂ, ಕಪ್.
ಮೈಲೇಜ್ ಎಷ್ಟು ಬರುತ್ತೆ ಇದು?
ಹಾಂ, twenty five C N G.
C N G twenty five.
ಹಾಂ, twenty Five.
Okay, ದುಡಿಮೆ ನಂಬ್ತೀಯಾ?
ಹಾಂ, ನಂಬ್ತೀನಿ.
On time E M I ಕಟ್ತಾ ಇದೆಯಾ?
ಹಾಂ, ಕಟ್ತಾಯಿದ್ದೀನಿ ಸರ್.
ಒಂದು ಡ್ಯೂ ಆಗಿಲ್ಲ,
ಇಲ್ಲ ಇಲ್ಲ, ಆಗಿಲ್ಲ.
ನಿಮ್ಮ ಶ್ರಮದಲ್ಲಿ ಕಟ್ತಾ ಇದ್ದೀರಾ.
ಕಟ್ತಾ ಇದ್ದೀನಿ. ಹಾಂ, ಕಟ್ತಾ ಇದ್ದೀನಿ ಸರ್.
ಹಾಂ, ಈ ಬೆಂಗಳೂರು ಟ್ರಾಫಿಕ್ ಬಗ್ಗೆ ಒಂದೇ ಒಂದು ಮಾತಲ್ಲಿ ಹೇಳೋದಾದರೆ?
B traffic.
Heavy traffic.
ಹಾಂ.
ದುಡಿಮೆ ಅಂದರೆ ಟ್ರಾಫಿಕ್ ಅಲ್ಲ.
ಹಾಂ ಸರ್.
ಹಾಂ,
ಹಾಂ, ದುಡಿಬೇಕಂದ್ರೆ ಟ್ರಾಫಿಕಲ್ಲಿ ಕೆಲಸ ಮಾಡೇಬೇಕು ಸರ್.
ಹೊಸೊಬ್ರು ಗಾಡಿ ಹಾಕ್ಕೊಂಡು ಬರುವಂಥವ್ರಿಗೆ ತುದಿಗಾಲಲ್ಲಿ ನಿಂತಿರ್ತಾರಲ್ಲ, ದುಡಿಬೋದು ಅಂತ ಅವ್ರಿಗೆ ಹೇಳೋದಾದರೆ ನಿಮ್ಮ ಒಂದು ಅನುಭವದಲ್ಲಿ?
ಹಾಂ. ಅಂದರೆ ಕೆಲಸ ಮಾಡಬೇಕು ಚೆನ್ನಾಗಿ.
ಹಾಂ
ದುಡಿತಾನೆ ಇರಬೇಕು, ಟ್ರಾಫಿಕ್ ಇರಲಿ ಏನಾದರೂ ಇರಲಿ, ಕೆಲಸ ಮಾಡ್ಕೊಂಡಿರಬೇಕು, ಚೆನ್ನಾಗಾಗುತ್ತೆ ಒಟ್ಟಿಗೆ.
ಹಾಂ ಟಯರ್ಡ್ ಆಗುತ್ತಾ ನಿನಗೆ
ಹಾಂ, ಆಗುತ್ತೆ, ಈ ಆಗುತ್ತೆ ಸರ್, ಟಯರ್ಡ್ ತುಂಬ ಆಗುತ್ತೆ, ಬಟ್ ಮಾಡ್ತೀವಿ, ಜವಾಬ್ದಾರಿ ಇದೆ ಅಂತ.
ಗೆಳೆಯ? ಇನ್ನೊಂದು, ಈ ಸಿಟಿ ಒಳಗಡೆ ಗಾಡಿ ಓಡಿಸ್ಬೇಕಾದ್ರೆ ಯಾವತ್ತಾದರೂ ನಿನಗೆ ಇನ್ಸಿಡೆಂಟ್ ಆಗಿದೆಯಾ ಏನಾದ್ರು?
ಹಾಂ. ಆಗಿದೆ ಸರ್, ಎರಡು ಎರಡು ಮೂರು ಸತಿ ಆಗಿದೆ. ಗಾಡಿಗೆ ಏನಾದರೂ ವೇಟ್ ಆಯ್ತಂದರೆ ಊಟನೇ ಹೋಗಲ್ಲ ಪೂರ್ತಿ ದಿವಸ.
ನೀಟಾಗಿ ಮಡಿಕೊಂಡಿದ್ಯಾ ಗಾಡಿನ? ಹಾಂ, ಇದು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತ ಅಲ್ವ ಹೇಳ್ದಲ್ಲ?
ಹಾಂ, ಟ್ವೆಂಟಿ ಫೈವ್ನೇ, ಬಟ್ ಟೂರು.
ಆದರೆ ಒಂದ್ಸಲ ಹಿಡಿಬೋದಾ ಗಾಡಿನ?
ಹಾಂ ಸರ್.
ಹಿಡೀಲಾ? ಹಾಂ, ತೊಂದರೆ ಇಲ್ಲ ತಾನೇ?
ಇಲ್ಲ ಇಲ್ಲ ಸರ್.
ನೋಡು ಗೆಳೆಯ, ಗಾಡಿನ ಹೆಂಗೆ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಹಾಂ, ಒಳ್ಳೆ ನೀಟ್ ಆ್ಯಂಡ್ ಕ್ಲೀನಾಗಿ ಗಾಡಿ, ವೈಟ್ ಕಲರು, ಟೂರು ಸಖತ್ತಾಗಿದೆ ಗಾಡಿ ನೋಡೋದಕ್ಕೆ.
ಟೂರು. ಹಾಂ.
ಗೆಳೆಯ, thank you, ನಿಮ್ಮ ಜೊತೆ ಮಾತಾಡಿದ್ದಕ್ಕೆ ತುಂಬ ಖುಷಿ ಆಯಿತು. ನೀವು ನಮ್ಮ ಜೊತೆ ಸಮಯನ ಕೊಟ್ಟು ಮಾತಾಡೋದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು. ಒಳ್ಳೆಯದಾಗಲಿ ನಿಮಗೆ, ಎಲ್ಲ ಥರದ ಸಮಸ್ಯೆಗಳೆಲ್ಲ ದೂರ ಆಗಿ ಒಳ್ಳೆ ದಿನಗಳು ಬರಲಿ ಗೆಳೆಯ ನಿಮಗೆ ಅಂತ ಹಾರೈಸ್ತಾ ಒಂದೆರಡು ಮಾತನ್ನು ಮುಗಿಸ್ತೀನಿ ಗೆಳೆಯ.
ಆಯ್ತು.
God bless you.
ಹಾಂ, thank you.
ಬರಲಾ ಗೆಳೆಯ?
ಹಾಂ.
Thank you.
ಹಾಂ, welcome.